ಬಹಳಷ್ಟು ಜನರಿಗೆ ಸಿಹಿ ಗೆಣಸು ಅಂದ್ರೆ ಫೇವರೇಟ್. ಇದನ್ನ ಬೇಯಿಸಿ ತಿಂದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಚಳಿಗಾಲದಲ್ಲಿ ಹೆಚ್ಚಾಗಿ ಸಿಗುವ ಸಿಹಿ ಗೆಣಸಿನಲ್ಲಿ vitamin A, B six, C, D, magnesium, fibre ಮತ್ತು ಖನಿಜಗಳು ಸಮೃದ್ಧವಾಗಿವೆ. ಸಿಹಿಗೆಣಸಿನಲ್ಲಿರುವ ಸಂಯುಕ್ತಗಳು ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ ಮತ್ತು ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ. ಚಳಿಗಾಲದಲ್ಲಿ ಕಾಡುವ ಅನೇಕ ಸಮಸ್ಯೆಗಳನ್ನ ಸಿಹಿಗೆಣಸು ಮಾಯ ಮಾಡುತ್ತೆ. ಹಾಗಂತ ಈ ಗೆಣಸು ಎಲ್ಲರಿಗೂ ಒಳ್ಳೆಯದಲ್ಲ, ಎಚ್ಚರ. ಕೆಲವು ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಸಿಹಿಗೆಣಸನ್ನ ತಿನ್ಬಾರ್ದು. ಹಾಗಾದ್ರೆ ಯಾರು ಸಿಹಿಗೆಣಸನ್ನ ತಿನ್ಬಾರ್ದು ಮತ್ತು ಯಾಕೆ ತಿನ್ಬಾರ್ದು ಅಂತ ಗೊತ್ತಾ? ಕಿಡ್ನಿ ಸಮಸ್ಯೆ, ಮಧುಮೇಹ, ಕಡಿಮೆ ರಕ್ತದೊತ್ತಡ, ಥೈರಾಯ್ಡ್, ತೂಕ ಇಳಿಕೆ ಮಾಡುವವರು, ಚರ್ಮದ ಕಾಯಿಲೆ ಇರುವವರು ಗೆಣಸನ್ನ ತಿಂದರೆ ತೊಂದರೆ ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ಈ ಗೆಣಸನ್ನ ಈ ಕಾಯಿಲೆ ಇರೋರು ತಿನ್ಬಾರ್ದಾ ಅಂತ ನೋಡೋದಾದ್ರೆ, ಕಿಡ್ನಿ ಸಮಸ್ಯೆ. ಸಿಹಿಗೆಣಸಿನಲ್ಲಿ ಆಕ್ಸಲೇಟ್ ಇರುತ್ತದೆ. ಇದು ಕಿಡ್ನಿ ಸ್ಟೋನ್ನ ಅಪಾಯವನ್ನ ಹೆಚ್ಚಿಸುತ್ತೆ. ಸಿಹಿಗೆಣಸಿನಲ್ಲಿ ಪೊಟ್ಯಾಷಿಯಂ ಅಧಿಕವಾಗಿರುತ್ತೆ. ಹೀಗಾಗಿ ಕಿಡ್ನಿ ಸಮಸ್ಯೆಯನ್ನ ಹೊಂದಿರುವವರು ಸಿಹಿಗೆಣಸನ್ನ ತಿನ್ನಬಾರ್ದು. ಏಕೆಂದ್ರೆ ಇದು ರಕ್ತದಲ್ಲಿನ ಪೊಟ್ಯಾಷಿಯಂ ಮಟ್ಟವನ್ನ ಹೆಚ್ಚಿಸುತ್ತೆ ಮತ್ತು ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಸೊ ಕಿಡ್ನಿ ಸಮಸ್ಯೆ ಇರುವವರು ಯಾವುದೇ ಕಾರಣಕ್ಕೂ ಸಿಹಿ ಗೆಣಸು ತಿನ್ನಬಾರ್ದು. ಮಧುಮೇಹ. ಸಿಹಿಗೆಣಸಿನಲ್ಲಿ ನೈಸರ್ಗಿಕ ಸಕ್ಕರೆಯ ಅಂಶ ಹೆಚ್ಚಾಗಿರುತ್ತೆ. ಇದನ್ನ ತಿನ್ನೋದ್ರಿಂದ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ಹೆಚ್ಚುತ್ತೆ. ಹಾಗಾಗಿ ಮಧುಮೇಹ ಹೊಂದಿರುವವರು ಮಿತವಾಗಿ ಸಿಹಿಗೆಣಸನ್ನ ಸೇವಿಸಬೇಕು. ಕಡಿಮೆ ರಕ್ತದೊತ್ತಡ. ಸಿಹಿಗೆಣಸಿನಲ್ಲಿ ಪೊಟ್ಯಾಷಿಯಂ ಸಮೃದ್ಧವಾಗಿದೆ. ಇದರನ್ನ ಸೇವಿಸೋದ್ರಿಂದ ರಕ್ತದೊತ್ತಡವನ್ನ ಕಡಿಮೆಯಾಗಬಹುದು. ಅನೇಕ ಮಂದಿಗೆ ಸಿಹಿಗೆಣಸು ರುಚಿಕರವೆನಿಸಿದರೂ ಕಡಿಮೆ ಬಿಪಿ ಇರುವವರು ಅಥವಾ ಬಿಪಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಿರೋರು ಸಿಹಿಗೆಣಸನ್ನ ತಿನ್ನೋದನ್ನ ತಪ್ಪಿಸಬೇಕು. ಥೈರಾಯ್ಡ್. ಸಿಹಿಗೆಣಸು ಥೈರಾಯ್ಡ್ ವಿರೋಧಿ ಗುಣಗಳನ್ನ ಹೊಂದಿದ್ದು ಇದು ಥೈರಾಯ್ಡ್ ಗ್ರಂಥಿಯ ಕಾರ್ಯನಿರ್ವಹಣೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತೆ. ಹಾಗಾಗಿ ಥೈರಾಯ್ಡ್ ಗ್ರಂಥಿಯ ಸಮಸ್ಯೆ ಇರೋರು ಸಿಹಿಗೆಣಸನ್ನ ತಿನ್ನಬಾರ್ದು. ತೂಕ ಇಳಿಕೆ. ಸಿಹಿಗೆಣಸಿನಲ್ಲಿ ಕ್ಯಾಲೋರಿ ಅಧಿಕವಾಗಿರುತ್ತೆ. ಇವುಗಳು ಹೆಚ್ಚಿನ ಪೌಷ್ಟಿಕಾಂಶ ಒಳಗೊಂಡಿರುತ್ತೆ. ಹೀಗಾಗಿ ಇದನ್ನ ಅತಿಯಾಗಿ ತಿನ್ನೋದ್ರಿಂದ ದೇಹದಲ್ಲಿ ಕ್ಯಾಲೋರಿ ಹೆಚ್ಚಾಗಿ ತೂಕ ಕೂಡ ಹೆಚ್ಚಾಗಬಹುದು. ನೀವು ತೂಕ ಇಳಿಸಿಕೊಳ್ಳಲು ಬಯಸೋದಾದ್ರೆ ಮೊದಲು ಸಿಹಿಗೆಣಸು ತಿನ್ನೋದನ್ನ ನಿಲ್ಲಿಸಿ. ಚರ್ಮದ ಅಲರ್ಜಿಗಳು. ಸಿಹಿಗೆಣಸನ್ನ ತಿಂದ ನಂತರ ಕೆಲವರು ಕೆಲವು ರೀತಿಯ ಅಲರ್ಜಿಯನ್ನ ಹೊಂದಬಹುದು. ಚರ್ಮದಲ್ಲಿ ಕೆಂಪು, ತುರಿಕೆ, ಉಸಿರಾಟದ ಸಮಸ್ಯೆ ಮುಂತಾದ ರೋಗ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ಸಿಹಿಗೆಣಸು ತಿನ್ನೋದನ್ನ ನಿಲ್ಲಿಸಿ ಮತ್ತು ವೈದ್ಯರನ್ನ ಸಂಪರ್ಕಿಸಿ. ವಿಟಮಿನ್ ಎ. ಸಿಹಿಗೆಣಸಿನಲ್ಲಿ ಬೀಟಾ ಕ್ಯಾರೋಟಿನ್ ಸಮೃದ್ಧವಾಗಿರುತ್ತೆ. ಇದು ದೇಹದಲ್ಲಿ ವಿಟಮಿನ್ ಎ ಆಗಿ ಪರಿವರ್ತನೆಯಾಗುತ್ತೆ. ಇವುಗಳನ್ನ ಅತಿಯಾಗಿ ತಿಂದರೆ ದೇಹದಲ್ಲಿ ವಿಟಮಿನ್ ಎ ಹೆಚ್ಚಿ ತಲೆನೋವು, ವಾಂತಿ, ಯಕೃತ್ ಸಮಸ್ಯೆ ಉಂಟಾಗುತ್ತೆ.